ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಶಿವರಾಜ್ ಪಾಟೀಲ್ ಗೋಣಗಿರವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಶ್ರೀ ರೇವಣಸಿದ್ದೇಶ್ವರ ಗೆಳೆಯರ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಟ್ಕಲ್ ವಿರಕ್ತ ಮಠದ ಪೂಜ್ಯ ಮುರುಗೇಂದ್ರ ಸ್ವಾಮೀಜಿ, ಚಂದ್ರಶೇಖರಯ್ಯ ಸ್ವಾಮೀಜಿ ಮುಕುರಂಬಿ, ವೀರಣ್ಣ ಗಂಗಾಣಿ, ಬಸವರಾಜ್ ಪಾಟೀಲ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಯಾವುದಾದ್ರೂ ಒಂದಿಲ್ಲ ಒಂದು ನಮ್ಮ ಸಮಸ್ಯೆ ಇದ್ದೇ ಇರ್ತಾವೆ. ಅಂಥ ಸಮಸ್ಯೆಗಳಿಗೆ ಅವರು ಈ ಸಮ ಈ ಒಂದು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾಗ ಮಾತ್ರ ನಮ್ಮ ಸಮಸ್ಯೆಗಳು ಸ್ಪಂದಿಸ್ತಾರ ಅಂತ ಹೇಳ್ತಾ ಇಲ್ಲ. ಇದಕ್ಕೂ ಮುಂಚಿತವಾಗಿ ತಮ್ಮ ಸೇವೆಯನ್ನೇ, ತಮ್ಮ ಈ ಇರ್ತಕ್ಕಂಥ ಅವ್ರ ವಯಸ್ಸೇನಿದೆ ಆ ವಯಸ್ಸಿನಲ್ಲಿ ಸಮಾಜ ಸೇವಕರಾಗಿ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ಅವ್ರು ಭಾಗಿಯಾಗಿ ಬ ಏನಪ್ಪ ಅಂದ್ರೆ ಆ ಒಂದು ಕಾರ್ಯಕ್ರಮಗಳ ಈ ಒಂದು ಯಾವುದೇ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ತಾ ಬಂದಿದ್ದು ನಮ್ಮ ಗಮನಕ್ಕದ. ಹಾಗಾಗಿ ಈಗ ಕೂಡ ನಮಗೆ ಇನ್ನೊಂದು ಧೈರ್ಯ ಏನು ಬಂತಂದ್ರೆ, ನಮ್ಮ ಬ್ಯಾಕ್ ಬೋನ್ ಆಗಿರ್ತಾರ, ನಮಗೆ ಬೆನ್ನೆಲುಬಾಗಿರ್ತಾರ, ಈ ರೈತರ ಸಮಸ್ಯೆಗಳನ್ನು ಆಲಿಸ್ತಾರ, ನಮ್ಮ ಮನೆಯವರೇ ಅದಾರ, ನಮ್ಮ ತಾಲೂಕಿನವರೇ ಅದಾರ, ನಮ್ಮ ಗ್ರಾಮದವರೇ ಅದಾರ, ನಮ್ಮ ಕೂಡು ಕುಟುಂಬದಲ್ಲಿ ಅವರೊಬ್ಬರು ನಮ್ಮ ಮನೆಯ ಸದಸ್ಯರೇ ಇವತ್ತೊಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರ ಅಂತಂದ್ರೆ ಭಾಳ ಹೆಮ್ಮೆಯ ವಿಷಯ ಅದ. ನಾವು ಸಂತೋಷ ಪಡ್ಬೇಕಾಗ್ಯದ. ನಮ್ಮ ಇರ್ತಕ್ಕಂಥ ಈ ನೂರಾರು ನೂರ ನೂರೈವತ್ತು ಎರಡ್ನೂರು ಜನರ ಗೆಳೆಯರ ಬಳಗದಲ್ಲಿ ಇವತ್ತೇನಪ್ಪ ಅಂದ್ರೆ ಅವ್ರು ಉನ್ನತ ಹುದ್ದೆಗೆ ಹೋಗ್ಯಾರಂದ್ರ ಅವ್ರಿಗೆ ಸಂತೋಷ ಆಗ್ಯದ ಇಲ್ಲ, ನಮಗೆ ಭಾಳ ಸಂತೋಷ ಆಗ್ಯದ. ಯಾಕೆ ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಗೆಳೆಯರು, ನಮ್ಮ ಮನೆ ಸದಸ್ಯರು ಒಬ್ಬರು ಇವತ್ತು ಉನ್ನತ ಸ್ಥಾನಕ್ಕೆ ಹೋಗ್ಯಾರ. ಹಾಗಾಗಿ ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ವಿಷಯ ಅದ. ಅವ್ರು ನಾವು ನಿನ್ನೆ ತಾನೇ ಕೇಳ್ಕೊಂಡೆವು, ಗೌಡ್ರೆ ನೀವು ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ರಿ, ನಮ್ಮ ಗೆಳೆಯರ ಬರೋದು. ಯಾಕಂದ್ರೆ ನಮ್ಮ ರೇವಣಸಿದ್ದೇಶ್ವರ ಅಭಿವೃದ್ಧಿ ಸಂಘನೂ ಅದ, ನಾಟಕ ಸಂಘನೂ ಅದ, ಗೆಳೆಯರ ಬಳಗನೂ ಅದ. ಹಾಗಾಗಿ ಏನಪ್ಪ ಅಂದ್ರೆ ನಾವು ಗೆಳೆಯರ ಬಳಗ ಅಂತೇಳಿ ಒಂದು ಈ ಒಂದು ವರ್ಡನ್ನು ಉಪಯೋಗ ಮಾಡಿಕೊಂಡು.
ಇನ್ನುಳಿದ ಎಲ್ಲ ನನ್ನ ಹಿರಿಯ ರೈತ ಬಾಂಧವರಿಗೂ ಮತ್ತು ಮುಂಭಾಗದಲ್ಲಿರುವ ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ ಮತ್ತು ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಎಲ್ಲ ನನ್ನ ಗೆಳೆಯರಿಗೂ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿನ ನಮ್ಮ ಗೌಡ್ರಿಗೆ ಅಭಿನಂದನಾ ಕಾರ್ಯಕ್ರಮ ಭಾಳ ಖುಷಿ ಅನ್ನಿಸ್ತದೆ ನಮಗೆ. ಯಾಕಂತ ಕೇಳಿದ್ರೆ, ಯಾವ್ಯಾವುದೋ ಪಕ್ಷ ಪಾರ್ಟಿದಾಗ ಆರ್ಸ್ ಬರಲಿ ಅಥವಾ ಏನೋ ಒಂದು ಹುದ್ದೆದಾಗ ಬರಲಿ ಭಾಳ ದೊಡ್ಡ ಸನ್ಮಾನ ಮಾಡ್ತಾರೆ. ಒಬ್ಬ ರೈತ ರೈತ ಪರವಾಗಿ ಒಂದು ಜಿಲ್ಲಾ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಆಗ್ಯಾರಂದ್ರೆ ಇಂಥ ಪ್ರಮಾಣದಾಗ ಒಂದು ಅಭಿನಂದನಾ ಸಮಾರಂಭ ಇಟ್ಕೊಂಡಿರಂದ್ರೆ ಭಾಳ ಭಾಳ ಧನ್ಯವಾದಗಳು ಹೇಳ್ಬೇಕಾಗ್ತದೆ ನಮ್ಮ ಗೌಡ್ರಿ ಎಲ್ಲ ಗೆಳೆಯರ ಬಳಗರಿಗೆ. ಯಾಕಂದ್ರೆ ರೈತರಂದ್ರೆ ಎಲ್ಲಿ ಭೀ ಭಾಳ ಕೀಳು ಮಟ್ಟದಲ್ಲಿ ನೋಡ್ತಕ್ಕಂಥವ್ರು ಯಾರ ಎಲ್ಲಿ ಭೀ ಹೋಗಿ ನೀವು ಯಾವುದೇ ಆಫೀಸ್ ಇರಲಿ ಅದು.